ನಮಸ್ತೆ ಬಲಿಷ್ಠ ಭೂ ವ್ಯವಹಾರ ತಜ್ಞಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ವಾಸ್ತು ಟಿಪ್ಸಲ್ಲಿ ಹೋದ ವಾರನೇ ಹೇಳಿದ್ದೆ, ಎಲ್ಲೆಲ್ಲಿ ಏನೇನು ಯಾವ್ಯಾವ ರೀತಿಯಲ್ಲಿ ವಸ್ತುಗಳನ್ನ ಇಟ್ಟರೆ ಉತ್ತಮ ಅಂತ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಅಂತ ಹೇಳಿದೆ. ಇವತ್ತು ಮಾತಾಡೋಕ್ಕೆ ಇಷ್ಟಪಡ್ತಿರೋಂಥ ವಿಚಾರ ಯಾವುದು ಅಂತಂದರೆ ಡೈನಿಂಗ್ ಟೇಬಲ್. ಯಾಕೆ ಡೈನಿಂಗ್ ಟೇಬಲ್ಲು? ಎಸ್, ಎಲ್ಲಿ ಕೂತು ನಾವು ಊಟವನ್ನು ಮಾಡ್ತೀವೋ ಆ ಜಾಗದ ಆ ಎನರ್ಜಿ ನಮಗೆ ಆ ಊಟದ ಜೊತೆಗೆ ಉತ್ತಮ ಎನರ್ಜಿಯನ್ನು ಕೊಟ್ಟು ನಮಗೆ ಒಳ್ಳೆಯ ಶಕ್ತಿ, ಸಾಮರ್ಥ್ಯ, ಚೈತನ್ಯವನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ವಿಶೇಷವಾಗಿ ನಾವು ಈ ಊಟಕ್ಕೆ ಅಂತಂದಾಗ ಈ ಡೈನಿಂಗ್ ಟೇಬಲ್ಲು ಹೇಗಿದ್ರೆ ಚೆನ್ನ ಅಂತ ಅನ್ನೋದ್ರ ಬಗ್ಗೆ ತಿಳ್ಕೊಂಬರೋಣ. ಒಂದು ಏನಾಗುತ್ತೆ ಅಂತಂದ್ರೆ, ಒಂದು ಆಯತಾಕಾರ ಅಂದರೆ ರೆಕ್ಟಾಂಗಲ್ ಆಗಾರ ಇರ್ಬೋದು, ಅಥವಾ ಸ್ಕ್ವೇರ್ ಆಗಾದ್ರೂ ಇರ್ಬೋದು, ಅಥವಾ ರೌಂಡ್ ಆಗಾದ್ರೂ ಇರಬಹುದು. Feng shui always it prefers round. Vastu ಚೌಕಾಕಾರ, ಆಯತಾಕಾರ ಅಥವಾ ದುಂಡಗಿರುವಂಥದ್ದು ತಗೋಬೋದು ಅಂತ ಅಂದ್ಬಿಟ್ಟು. ಈ ಡೈನಿಂಗ್ ಟೇಬಲ್ ಯಾವ ರೀತಿ ಇದ್ರೆ ಅದರ ಮೇಲ್ಗಡೆ ಏನೇನು ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ. ಏನಂತಂದ್ರೆ, ಸಾಧಾರಣವಾಗಿ ಈ ಡೈನಿಂಗ್ ಟೇಬಲ್ ಮೇಲೆ ನಾವು ಒಂದು ಫ್ರೂಟ್ ಬೌಲ್ ಎಷ್ಟೋ ಕಡೆ ಇಟ್ಬಿಟ್ಟು ಏನು ಮಾಡ್ತಾರೆ, ಆರ್ಟಿಫಿಷಿಯಲ್ ಪ್ಲಾಸ್ಟಿಕ್ದೆಲ್ಲ ಇಟ್ಬಿಟ್ಟದನ್ನೋ ಅದಲ್ಲ, ಒರಿಜಿನಲ್ ಫ್ರೂಟ್ಸನ್ನು ನೀವು ಅಲ್ಲಿ ಇಡೋದ್ರಿಂದ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಆ ಜಾಗಕ್ಕೆ ಅದು ಸತ್ವವನ್ನು ಕೊಡ್ತಾ ಹೋಗುತ್ತೆ. ಮತ್ತೊಂದೇನಾಗುತ್ತೆ ಅಂದ್ರೆ, ಮನೆಯಲ್ಲಿ ನಾವು ನೋಡಿದಾಗ ಏನಾಗುತ್ತೆ, ನಮಗೆ ಸದಾನು ಆ ಈ ಮನೆ ಸಂಪದ್ಭರಿತವಾಗಿದೆ ಅನ್ನುವಂಥ ಒಂದು ಭಾವನೆಯನ್ನು ಕೂಡ ಕೊಡುತ್ತೆ. ಹಾಗಾಗಿ ಡೈನಿಂಗ್ ಟೇಬಲ್ ಮೇಲೆ ಫ್ರೂಟ್ಸ್ ಅನ್ನ ಇಡುವಂಥದ್ದು ತುಂಬಾ ತುಂಬಾ ಒಳ್ಳೆಯದು. ಹಾಗೆ ಅದೇ ಡೈನಿಂಗ್ ಟೇಬಲ್ ಮೇಲೆ ಒಂದು ಜಗ್ಗು ಅಥವಾ ಒಂದು ಚೆಂಬು ಅಥವಾ ಒಂದು ವಾಟರ್ ಬಾಟಲ್ನ ನೀರು ತುಂಬಿಸಿ ಇಡುವಂಥದ್ದು ಒಳ್ಳೆಯದು. ಯಾಕಂದ್ರೆ ಯಾವುದೇ ಮೂಮೆಂಟಲ್ಲಿ ಬಂದರೂ ಕೂಡ ನಮಗೆ ಕೈಗೆ ನೀರು ಸಿಗೋ ರೀತಿಲಿ ಇರಬೇಕು. ಇದು ಕೂಡ ನಮಗೆ ಮನಸ್ಸಿಗೆ ಶಾಂತಿಯನ್ನು ಕೊಡ್ತದೆ. ಎಷ್ಟೋ ಸಲ ಬರ್ತಾರೆ, ನೋಡ್ತಾರೆ, ನೀರು ಸಿಗಲ್ಲ, ಮಾಡಲ್ಲ, ಅಡುಗೆ ಮನೆಗೆ ಹೋಗ್ಬೇಕು, ಅಡುಗೆ ಮನೆಗೆ ಹೋಗೋಷ್ಟು ತಾಳ್ಮೆ ಇರಲ್ಲ, ಕೇಳ್ತಾರೆ, ಹೆಂಡ್ತಿ ತಂದು ಕೊಡಲ್ಲ, ಕೊಡ್ಲಿಲ್ಲ ಅಂತ ಹೇಳಿದ್ರೆ ಈ ಅಪ್ಪನ ಅರ್ಚಾಟ, ಕಿರ್ಚಾಟ, ಕೂಗಾಟ, ಕಾದಾಟ ಶುರು ಆಗ್ಬಿಡ್ತದೆ ಅಲ್ವಾ? ಸೊ ಡೈನಿಂಗ್ ಟೇಬಲ್ ಮೇಲೆ ಇತ್ತು ಅಂತಾರೆ, ಅದೊಂದು ಪ್ರಾಕ್ಟೀಸ್ ಆಗ್ಬಿಡುತ್ತೆ ಎಲ್ರಿಗೂ ಕೂಡ. ಬಂದಾಗ ಮನೆಗೆ ಬಂದ ತಕ್ಷಣ ಇಮಿಡಿಯೇಟ್ಲಿ ಎಲ್ಲಿರುತ್ತೆ ನನಗೆ ಡೈನಿಂಗ್ ಟೇಬಲ್ ಮೇಲೆ ನೀರು ಇದ್ದೇ ಇರುತ್ತೆ ಅಂತ ಅನ್ನೋದು ಬರುತ್ತೆ. ಅದಕ್ಕೆ ನೀಟಾಗಿ ಒಂದು ಲೋಟವನ್ನು ಕೂಡ ಇಟ್ಟಿರಬೇಕು. ಇದರಿಂದ ಜಗ್ಗಿಂದನೋ ಅಥವಾ ವಾಟರ್ ಬಾಟಲಿಂದನೋ ಅಥವಾ ಚೆಂಬಿಂದನೋ ಅದಕ್ಕೆ ಬಗ್ಗಿಸ್ಕೊಂಡು ನೀರನ್ನು ಕುಡಿದು ಮತ್ತೆ ಅದನ್ನ ಇಡೋ ರೀತಿಲಿ ಇರಬೇಕು. ಇದು this is a very good practice ಅಲ್ವಾ? ನೋಡಿ, ಇದು ಪ್ರಾಕ್ಟಿಕಲ್ ಆಗಿ ತಗೊಂಡು ಹೋಗ್ತಾರಂಥದ್ದು. ಪ್ರಾಕ್ಟಿಕಲ್ ಆಗಿ ತಗೊಂಡೋದಾಗ ಮನೆಗೆ ಬಂದಾಗ ಮನುಷ್ಯನಿಗೆ ಕುಡಿಯಕ್ಕೆ ನೀರು ಬೇಕು, ಅಡುಗೆ ಮನೆ ತನಕ ಹೋಗ್ಬೇಕು, ಆಗಲ್ಲ. ಬಟ್ ಡೈನಿಂಗ್ ಅಲ್ಲಿ ಇಲ್ಲಿದೆ, ತಗೊಳ್ತಾ ಇದ್ದಾನೆ, ವೆರಿ ಗುಡ್. ಎಷ್ಟೋ ಸಲ ಏನಾಗ್ಬಿಡುತ್ತೆ, ನಾನು ಹೇಳ್ತಾ ಇರ್ತೇನೆ, ಕೆಲವೊಬ್ರು ಶುಗರ್ ಇರುವಂಥವ್ರಿಗೆ, ಕಾಯಿಲೆ ಇದ್ದಂಥವ್ರಿಗೆ, ಏನೇನೋ ದೈಹಿಕ ಪ್ರಾಬ್ಲಮ್ಗಳಿರುತ್ತಲ್ಲ, ಅವ್ರಿಗೇನಾಗುತ್ತೆ ಅಂತಂದ್ರೆ ರಾತ್ರಿ ಹೊತ್ತಲ್ಲಿ ಏನೋ ಒಂದು ತಿನ್ನಬೇಕು ಅನ್ಸುತ್ತೆ, ಹಣ್ಣು ಹಂಪಲು ಏನಾದ್ರು ತಿನ್ಬೇಕು ಅನ್ಸುತ್ತೆ. ಅವ್ರಿಗೆ ಎಲ್ಲಿಲ್ಲ ಅಂತ ಹೇಳಿದ್ರು ಅಟ್ಲೀಸ್ಟ್ ನಾನು ಡೈನಿಂಗ್ ಟೇಬಲ್ ಮೇಲೆ ಒಂದಷ್ಟು ಹಣ್ಣು ಇದ್ದೇ ಇರುತ್ತೆ ಅನ್ನೋ ಒಂದು ಖಾತ್ರಿ ಅವ್ರಿಗಿತ್ತು ಅಂತಂದ್ರೆ, ನಡುರಾತ್ರಿಯಲ್ಲಿ ಹೆಚ್ಚು ಕಮ್ಮಿಯಾಗಿ ಅವ್ರಿಗೆ ಶುಗರ್ ಡೌನ್ ಆಗೋದು ಅಥವಾ ಬೇರೆ ಕಾಯಿಲೆಗಳಿದ್ದು ತುಂಬಾ ಸುಸ್ತಾದಾಗ್ಲೋ ಏನಾಗ್ಬಿಡುತ್ತೆ, ಅವರು ತಕ್ಷಣ ಎಲ್ಲಾ ಕಡೆ ಬಿಟ್ಟು ನೆಟ್ಟಿಗೆ ಡೈನಿಂಗ್ ಟೇಬಲ್ ಹತ್ರ ಬರ್ಬೋದು, ಅಲ್ಲಿ ಇರೋಂಥ ಹಣ್ಣನ್ನು ತಗೊಂಡು ತಿನ್ಬೋದು ಅಲ್ವಾ. ಎಷ್ಟೋ ಸಲ ಏನಾಗ್ಬಿಟ್ಟಿದೆ, ಈ ಲೋ ಶುಗರ್ ಆಗ್ಬಿಟ್ಟು ಏನ್ ಮಾಡ್ತಾರೆ, ಏನು ಸಿಗ್ದಿಲ್ಲ ಅಂತಂದಾಗ್ಲೇ ನೋಡ್ಕೊಂಡು ಮಾಡ್ಬಿಡ್ತಾರೆ, ಅವರು ಕೋಮಾ ಕೊಟ್ಟಾಕ್ತಾರೆ, ಹೈಪೋಗ್ಲೈಸಿಮಿಯಾ ಆಗ್ಬಿಡುತ್ತೆ ಅವ್ರಿಗೆ. ಫುಲ್ ಹೋಗ್ಬಿಟ್ಟು ಏನ್ ಮಾಡ್ತಾರೆ, ಜ್ಞಾನ ತಪ್ಪು ಬಿದ್ದೋಗ್ಬಿಡ್ತಾರೆ, ಎಲ್ಲೂ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ, ಬಿದ್ದೋಗ್ಬಿಡ್ತಾರೆ. ಎಷ್ಟೋ ಜನ ಬಿದ್ದವ್ರು ಹಂಗೆ ಮೇಲಕ್ಕೂ ಹೊರ್ಟೋಗ್ತಾರೆ. ಸೊ ಇದೆಲ್ಲವನ್ನು ಕೂಡ ಪರಿಗಣನೆಗೆ ತಗೊಂಡು ಇಡುವಂಥದ್ದು. ಹಾಗೇನೆ ಈ ಡೈನಿಂಗ್ ಟೇಬಲ್ ಅಕ್ಕಪಕ್ಕದಲ್ಲಿ ವಿಶೇಷವಾಗಿ ನಾನು ಹೇಳ್ತೀನಿ ಅಂತಂದ್ರೆ, ಉತ್ತರ ಭಾಗ ಅಥವಾ ಪೂರ್ವ ಭಾಗದಲ್ಲಿ ನಾವೇನ್ ಮಾಡ್ಬೋದು ಅಂತಂತಂದ್ರೆ, ಈ ರವಿವರ್ಮನ ಪೇಂಟಿಂಗ್ ತುಂಬಾ ಚೆನ್ನಾಗಿರುತ್ತೆ. ಒಬ್ಬ ಹೆಣ್ಣು, ಸುಂದರವಾದಂಥ ಹೆಣ್ಣು, ಕೈ ತುಂಬ ಒಂದು ಒಂದು ಬುಟ್ಟಿ, ಆ ಬುಟ್ಟಿಯ ತುಂಬಾ ಹಣ್ಣುಗಳನ್ನು ಇಟ್ಕೊಂಡಿರುವಂಥದ್ದು ನಗುಮುಖದೊಂದಿಗೆ. ಹೆಂಡತಿ ನಗ್ತಾಳ ಬಿಡ್ತಾಳ ಗೊತ್ತಿಲ್ಲ, ಆದ್ರೆ ಅಲ್ಲಿರೋ ಫೋಟೋಲಂತೂ ಇರೋಂಥ ಹೆಣ್ಣು ನಗ್ತಾ ಇರ್ತದೆ. ಆ ನಗ್ತಾ ಇರೋಂಥ ಹೆಣ್ಣು ಆ ಹಣ್ಣನ್ನು ಇಟ್ಕೊಂಡಿದ್ದಾಗ ನಾವು ಅಲ್ಲಿ ಹೋದಾಗ ಏನಾಗುತ್ತೆ, ನಮಗೂ ಅದು ನೋಡ್ತಿದ್ದಂಗೆ ಒಂದು ಉತ್ತಮವಾದಂಥ ಮನೋಭಾವ ಬರುತ್ತೆ ಅಲ್ವಾ. ಸೊ ಇಂಥ ಒಂದು ಫೋಟೋವನ್ನು ಕೂಡ ಈ ಭಾಗದಲ್ಲಿ ಹಾಕೊಳ್ಳೋದು ತುಂಬಾನೇ ಸೂಕ್ತ. ಮಾಡ್ಕೊಳ್ಳೋಣ ಅದನ್ನ. ಸೊ ಡೈನಿಂಗ್ ಟೇಬಲ್ ಮೇಲೆ ಏನೇನು ಇರಬೇಕು ಅಂತ ಅನ್ನೋದನ್ನ ಹೇಳ್ತಾ ಇದ್ದೇನೆ. ಹಾಗೆ ಏನೇನು ಇರಬಾರ್ದು ಅನ್ನೋದನ್ನ ಮುಂದಿನ ಎಪಿಸೋಡಲ್ಲಿ ತಿಳಿಸ್ತೀನಿ. ಓಕೆ, ಒಬ್ರು ಪ್ರಶ್ನೆ ಏನ್ ಕೇಳ್ತಾ ಇದಾರೆ ಅಂತಂದ್ರೆ, ವೆಸ್ಟ್ ಆಫ್ ಸೌತ್ ವೆಸ್ಟ್ಗೆ ಅಂದ್ರೆ ಪಶ್ಚಿಮ ನೈಋತ್ಯ ಭಾಗಕ್ಕೆ ರೋಡ್ ಹಿಟ್ ಹೊಡಿತಾ ಇದೆ ಏನು ಅಂತ ಕೇಳ್ತಾರೆ. ಆಕ್ಚುಲಿ ವೆಸ್ಟ್ ಆಫ್ ಸೌತ್ ವೆಸ್ಟ್ಗೆ ಅಂದ್ರೆ ಪಶ್ಚಿಮ ನೈಋತ್ಯ ಭಾಗಕ್ಕೆ ರೋಡ್ ಹಿಟ್ ಹೊಡಿತು ಅಂದ್ರೆ ಅವ್ರ ಮನೆ ಚೆನ್ನಾಗಿರ್ಬೇಕು. ಹೆಂಗ್ ಚೆನ್ನಾಗಿರ್ಬೇಕು ಅಂತಂದ್ರೆ, ಒಂದು ಆ ಮನೆಯಲ್ಲಿ ಓದುವಂತ ಮಕ್ಕಳು ಇರ್ತಾರಲ್ಲ, ಅವರೆಲ್ಲ ಹೈಯರ್ ಎಜುಕೇಶನ್ಗೆ ಹೋಗ್ತಾ ಇರ್ತಾರೆ. ಮಗದೊಂದು, ಆ ಮನೆಯಲ್ಲಿ ಸಿರಿ ಸಂಪತ್ತು ಚೆನ್ನಾಗಿರ್ಬೇಕು, ಅವರಿಗೆ ಹಣಕಾಸಿನ ಉಳಿತಾಯದಲ್ಲಿ ಉತ್ತಮ ಜ್ಞಾನ ಇರಬೇಕು, ತುಂಬಾ ಚೆನ್ನಾಗಿ ಕೂಡಿಡ್ತಾರೆ, ಮಾಡ್ತಾರೆ, ಎಲ್ಲ ಇರುತ್ತೆ. ಇದಿತ್ತು ಅಂತಂದ್ರೆ ವೆಸ್ಟ್ ಆಫ್ ಸೌತ್ ವೆಸ್ಟ್ ಅಲ್ಲಿ ರೋಡ್ ಹೊಡಿತಾ ಇದೆ, ಅದು ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತದೆ. ಇವರಿಗೆ ಮನೆಯಲ್ಲಿರುವಂತ ಮಕ್ಕಳು ಹೈಯರ್ ಎಜುಕೇಶನ್ ಮಾಡ್ತಾ ಇರ್ತಾರೆ, ಮನೆಯಲ್ಲಿ ಸಿರಿ ಸಂಪತ್ತಿನ ಕ್ರೋಢೀಕರಣ ಹೆಚ್ಚಾಗ್ತಾ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಬೇರೆ ಇನ್ನೇನೋ ಎಫೆಕ್ಟ್ ಆಗ್ತದೆ, ಸರಿ ನೋಡ್ಕೋಬೇಕು. ಓಕೆ, ಹೀಗೆ ಆಗ್ಲಿ ಒಳ್ಳೇದೇ ಆಗ್ಲಿ ಅಂತ ನಾನು ಬಯಸ್ತೇನೆ. ರೈಟ್. ಮತ್ತೊಬ್ರು ಕೇಳ್ತಾ ಇದಾರೆ ಏನಂತಂದ್ರೆ, ಸ್ಟೇರ್ ಕೇಸು ಪಶ್ಚಿಮ ಭಾಗದಲ್ಲಿದೆ, is it okay ಅಂತ ಕೇಳ್ತಾ ಇದ್ದಾರೆ, ಇದು ಸರಿನಾ ಅಂತ. ಖಂಡಿತವಾಗ್ಲೂ ಓಕೆನೆ. ಪಶ್ಚಿಮ ಭಾಗದಲ್ಲಿ ಸ್ಟೇರ್ ಕೇಸ್ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಅದು ಕ್ಲಾಕ್ ವೈಸ್ ಇದೆಯಾ ಆಂಟಿ ಕ್ಲಾಕ್ ವೈಸ್ ಇದೆಯಾ ಅಂತ ನಾವು ತಿಳ್ಕೊಬೇಕು. ಕ್ಲಾಕ್ ವೈಸ್ ಅಂದ್ರೆ ಹಿಂಗ್ ಹೋಗ್ತಾ ಇರುತ್ತೆ, ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಹಿಂಗ್ ಬರುತ್ತೆ. ಆಂಟಿ ಕ್ಲಾಕ್ ವೈಸ್ ಇದ್ರೆ ತುಂಬಾ ಒಳ್ಳೇದು. ಓಕೆ, ಏನಾದ್ರು ಸಮಸ್ಯೆ ಇದ್ರೆ ತಿಳಿಸಿ ಸರ್, ಇಂಥ ಸಮಸ್ಯೆ ಇದೆ ಸರ್ ಅಂತಂದಾಗ ನನಗೆ ಅರ್ಥ ಆಗ್ಬಿಡುತ್ತೆ. ಇಂಥ ಸಮಸ್ಯೆ ಇದೆ ಅಂದ್ರೆ ಯಾವ ಭಾಗದಿಂದ ಏನಾಗ್ತಾ ಇರುತ್ತೆ, ಯಾತಕ್ಕೋಸ್ಕರ ಹಿಂಗೆ ಆಗ್ತಾ ಇರುತ್ತೆ ಅಂತ ನಂಗೆ ಗೊತ್ತಾಗುತ್ತದೆ. ಅದಕ್ಕೆ ಬೇಕಾದ್ರೆ ಪರಿಹಾರವನ್ನು ಕೊಡ್ತೀನಿ. ಪಶ್ಚಿಮ ಭಾಗದಲ್ಲಿ ಮೆಟ್ಲು ಇರಬಹುದು, ಅದು ಆಂಟಿ ಕ್ಲಾಕ್ ವೈಸ್ ಇದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ.
ಓಕೆ, ಮತ್ತೊಬ್ರು ಪ್ರಶ್ನೆ ಏನು ಕೇಳಿದಾರೆ ಅಂತಂದ್ರೆ, ಈಶಾನ್ಯ ಮೂಲೆ ಕಟ್ಟಾಗಿದ್ರೆ ಅದಕ್ಕೆ ಪರಿಹಾರ ಅಂತ. ಬೇಕಾದಷ್ಟು ತಿಳಿಸ್ಬಿಟ್ಟಿದ್ದೀನಿ, ದಯವಿಟ್ಟು ಹಳೆ ವಿಡಿಯೋಗಳನ್ನು ನೋಡಿ. ಅದರಲ್ಲಿ ನಿಮಗೆ ಸವಿಸ್ತಾರವಾಗಿ ಈಶಾನ್ಯ ಕಟ್ಟಾಗಿದ್ರೆ ಅದಕ್ಕೆ ಏನೇನು ಮಾಡ್ಬೇಕು, ಎಂಥದ್ದು ಮಾಡ್ಬೇಕು ಪ್ರತಿಯೊಂದನ್ನು ಕೂಡ ತಿಳಿಸಿದ್ದೀನಿ. ಅದನ್ನು ತಿಳ್ಕೊಳ್ಳಿ, ಅಳವಡಿಸ್ಕೊಳ್ಳಿ, ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣಿ ಅಂತ ಕೇಳ್ಕೊಳ್ತಾ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ, ನಮಸ್ತೆ, ಜೈ ಹಿಂದ್.